ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೀವೆಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ಜಾತಕ ತೋರಿಸಿದ್ರು ಸಮಸ್ಯೆಗಳು ಕಡಿಮೆ ಆಗ್ತಾ ಇಲ್ಲ, ಫಲ ಸಿಗ್ತಾ ಇಲ್ಲ, ಸುಮ್ಮನೆ ದುಡ್ಡು ಖರ್ಚಾಗ್ತಾ ಇದೆ, ಸಮಯ ವ್ಯರ್ಥ ಆಗ್ತಾ ಇದೆ, ತಿರುಗಾಡ್ತಾ ಇದ್ದೀವಿ, ಏನೇನು ಫಲಿತಾಂಶ ಇಲ್ಲ, ನಮಗಿದಕ್ಕೆ ಪರಿಹಾರವೇ ಇಲ್ವಾ ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ ಖಂಡಿತ ಪರಿಹಾರ ಇದೆ. ಸರಳ ಸರಳ ಸರಳವಾಗಿ ಮನೆಯಲ್ಲೇ ಸಿಗ್ತಕ್ಕಂತಹ ವಸ್ತುಗಳಿಂದ, ಹಾಗೆ ನಾವು ಹಾಕೊಳ್ತಕ್ಕಂತಹ ಬಟ್ಟೆಗಳಿಂದ, ಹಾಗೆ ಮಾಡ್ತಕ್ಕಂತಹ ದಾನಗಳಿಂದ ತುಂಬಾ ಒಳ್ಳೆಯದನ್ನ ಮಾಡ್ಕೊಳ್ಬಹುದು. ಯಾವುದೇ ಗ್ರಹ ಬಾಧೆ ಇದ್ರು, ಜಾತಕದಲ್ಲಿ ಏನೇ ದೋಷ ಇದ್ರೂ ಸಹ, ಎಷ್ಟೋ ಕರ್ಮಗಳು ನಮ್ಮನ್ನ ಕಾಡ್ತಾ ಇದೆ, ನಮ್ಮನ್ನ ಬಿಡ್ತಾ ಇಲ್ಲ, ನಮ್ಗೆ ಏನೋ ಒಂದು ಸರಳವಾಗಿ ಪರಿಹಾರ ಬೇಕು, ದುಡ್ಡು ಜಾಸ್ತಿ ಖರ್ಚು ಮಾಡಬಾರ್ದು ಅನ್ನೋದಾದ್ರೆ ಸರಳವಾಗಿ ಪರಿಹಾರವನ್ನ ಹೇಳ್ಕೊಡ್ತಾ ಇದ್ವಿ. ಇದೆಲ್ಲವೂ ಸಹ ನಮ್ಮ ಹಿರಿಯರು ಮಾಡ್ಕೊಂಡು ಬರ್ತಾ ಇದ್ರು ಆವಾಗಿನ ಕಾಲದಲ್ಲಿ. ಆದ್ರೆ ಇವತ್ತಿಗೆಲ್ಲವೂ ಸಹ ನಾವು ಅತೀ ಬುದ್ಧಿವಂತಿಕೆಯಿಂದ ಬಿಟ್ಬಿಡ್ತಾ ಇದ್ದೀವಿ, ಅಥವಾ ನಂಬಿಕೆ ಇಲ್ಲ ನಮ್ಗೆ, ಎಲ್ಲದರಲ್ಲೂ ಸಂಶಯ, ಬೇರೆ ಯಾರನ್ನೋ ನೋಡ್ಕೊಂಡು ಹೋಲಿಸ್ಕೊಳ್ತಕ್ಕಂಥದ್ದು, ಬೇರೆಯವ್ರದ್ದೇ ಮಾತಾಡ್ತಕ್ಕಂಥದ್ದು, ಅಸೂಯೆ ಪಡ್ತಕ್ಕಂಥದ್ದು, ಅಥವಾ ನಮಗ್ ಸಮಯ ಇಲ್ಲ ಅಂತನೋ, ಮನಸ್ಸಿಲ್ಲ ಅಂತನೋ, ಅಥವಾ ನಂಬಲ್ಲ ಅಂತನೋ ಏನೋ ನಾವು ಮಾಡೋದೆಲ್ಲ ಬಿಟ್ಬಿಟ್ಟಿದ್ವಿ. ಅದೆಲ್ಲ ಮೂಢನಂಬಿಕೆ ಅಂತನೋ, ಓ ಇದೆಲ್ಲ ಪುರಾಣ ಅಂತನೋ ಏನೇನೋ ಮಾತಾಡ್ತೀವಿ. ಆ ಮಾತಾಡಿ ಮಾತಾಡಿನೇ ಮಾಡ್ಬೇಕಾಗಿರೋದನ್ನ ಬಿಟ್ಟು ಯಾವ್ದ್ಯಾವ್ದೋ ಬೇಡವಾದದನ್ನೆಲ್ಲ ಮಾಡಕ್ ಹೋಗ್ತೀವಿ. ನಮ್ಗೆ ದೊಡ್ಡ ದೊಡ್ಡದಾಗಿ ಏನಾದ್ರೂ ಮಾಡಿದ್ರೇನೆ ಖುಷಿ ಆಗೋದು, ಅಥವಾ ಭಯ ಇಡಿಸಿದ್ರೇನೆ ಖುಷಿ ಆಗೋದು. ಅವಾಗ ಭಯ ಪಟ್ಕೊಂಡು ಮಾಡಕ್ ಹೋಗೋದು. ಭಯ ಪಡೋ ಅಂತ ಅವಶ್ಯಕತೆನಿಲ್ಲ. ಭಯವಿಲ್ಲದೆ ಈ ಒಂದು ಕೆಲಸಗಳನ್ನ ಪ್ರತಿದಿನ ಮಾಡಿ, ಅಥವಾ ವಾರಕ್ಕೊಂದ್ ದಿವಸನಾದ್ರೂ ಮಾಡಿ, ಅಥವಾ ತಿಂಗಳಲ್ಲಿ ಒಂದ್ ದಿವಸ ಮಾಡಿ, ಹಬ್ಬ ಹರಿದಿನಗಳಲ್ಲಿ ಮಾಡಿ. ಏನ್ ಮಾಡೋದು ಅಂತಂದ್ರೆ, ಮುಖ್ಯವಾಗಿ ನಾವು ಧರಿಸ್ತಕ್ಕಂತಹ ಬಟ್ಟೆಗಳ ಬಗ್ಗೆ ಗಮನ ಇರ್ಲಿ. ಶುದ್ಧವಾದ, ಶುಭ್ರವಾದ ಆಯಾಯ ದಿನಕ್ಕೆ ಸಂಬಂಧಪಟ್ಟಂತಹ, ಅಂದ್ರೆ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಬಟ್ಟೆಯನ್ನ ಧರಿಸೋದು, ಅದಕ್ಕೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ ಅನ್ನು ಹಾಕೊಳ್ಳೋದು, ಅದಕ್ಕೆ ಸಂಬಂಧಪಟ್ಟಂತಹ ಅಟ್ಲೀಸ್ಟ್ ಕರ್ಚೀಪನ್ನಾದ್ರೂ ಜೊತೆ ಇಟ್ಕೊಳ್ತಕ್ಕಂಥದ್ದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಧಾನ್ಯಗಳನ್ನ ದಾನ ಮಾಡ್ತಕ್ಕಂಥದ್ದು. ಇದು ತುಂಬಾ ಸರಳವಾಗಿರ್ತಕ್ಕಂಥದ್ದು. ನೋಡಿ, ಪ್ರತಿದಿನ ನಾವು ಇದು ಬಟ್ಟೆಗಳನ್ನ ಧರಿಸ್ಬೋದು, ದಾನ ಮಾಡಕ್ ಆಗೋದಿಲ್ಲ. ಹಾಗಾಗಿ ವಾರದಲ್ಲಿ ಒಂದ್ ದಿವಸ ಅಥವಾ ಹಬ್ಬಗಳಲ್ಲಿ ಮಾಡಬಹುದು ಈ ದಾನವನ್ನು, ಅಥವಾ ತಿಂಗಳಲ್ಲಿ ಒಂದು ದಿನ ಯಾವ್ದಾದ್ರು ಸಂಕಷ್ಟಹರ ಚತುರ್ಥಿ ದಿವಸ, ಅಥವಾ ಪ್ರದೋಷ ದಿನ ಅಂದ್ರೆ ತ್ರಯೋದಶಿ ದಿನ ಪ್ರದೋಷ ಕಾಲದಲ್ಲಿ ಮಾಡ್ಬೋದು, ಅಥವಾ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ದಾನವನ್ನ ಮಾಡ್ಬೋದು. ಇನ್ನು ವಿಶೇಷವಾಗಿ ಒಂದೊಂದು ಹಬ್ಬ ಬರ್ತಾನೆ ಇರುತ್ತೆ, ಅಂತ ಹಬ್ಬಗಳ ಸಮಯದಲ್ಲೂ ಸಹ ಮಾಡಬಹುದು. ಪ್ರತಿದಿನ ನಾವು ಆ ದಿನಕ್ಕೆ ಸಂಬಂಧಪಟ್ಟಂತ ಬಟ್ಟೆಗಳನ್ನಂತೂ ಧರಿಸ್ಬೋದು. ಎಲ್ಲರ ಹತ್ರ ಎಲ್ಲಾ ಬಣ್ಣದ ಬಟ್ಟೆಗಳಿರುತ್ತೆ, ಆದ್ರೆ ಯಾವಾಗ ಯಾವ್ದನ್ನು ಧರಿಸ್ಬೇಕು ಅನ್ನೋದಿರ್ಬೇಕು. ಆ ಧರಿಸಿದಿನೇ ಆ ವಾರ ಮಾಡ್ಬೇಕು ಅನ್ನೋದಾದ್ರೆ ನೀವು ಯೋಚನೆ ಮಾಡಿ ಹೇಗೆ ಅದನ್ನ ನೀವು ಅಳವಡಿಸ್ಕೊಳ್ತೀರೋ, ಹೇಗ್ ಧರಿಸ್ಕೊಳ್ತೀರೋ, ಅಥವಾ ಆ ಬಣ್ಣದ ಬಟ್ಟೆಗಳನ್ನ ನೀವು ಇಷ್ಟಪಟ್ಟು ತಗೊಂಡಿದ್ದೆ ಆದ್ರೆ ಇದು ನಿಮಗೆ ತುಂಬಾ ಗೆಲುವನ್ನ ತಂದ್ಕೊಡ್ತಕ್ಕಂಥದ್ದು, ಹಾಗೆ ರಕ್ಷಣೆಯನ್ನು ಸಹ ಮಾಡ್ತಕ್ಕಂಥದ್ದು. ನೋಡೋಣ ಯಾವ್ಯಾವ ದಿನ ಯಾವ ಬಟ್ಟೆ ಧರಿಸ್ಕೊಳ್ಬೇಕು ಅಂದ್ರೆ, ಸೋಮವಾರ ಬಿಳಿ ಬಟ್ಟೆಯನ್ನ ಆದಷ್ಟು ಧರಿಸಿ, ಅಥವಾ ಕರ್ಚಿಪನ್ನಾದ್ರೂ ಜೊತೆನಲ್ಲಿ ಇಟ್ಕೊಳ್ಳಿ.
ಅದು ನಿಮಗೆ ಶಾಂತತೆಯನ್ನು ಕೊಡುತ್ತೆ, ಚಂದ್ರನ ಆಶೀರ್ವಾದ ಸಿಗುತ್ತೆ, ಮನಸ್ಸಿನಲ್ಲಿ ಸ್ಪಷ್ಟ ಭಾವ ಮೂಡುತ್ತೆ, ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲಗಳು ಹಾಗೆ ಕೆಟ್ಟ ಆಲೋಚನೆಗಳು ದೂರ ಆಗ್ಬಿಡುತ್ತೆ, ನಿದ್ದೆ ಶಾಂತವಾಗಿ ಬರುತ್ತೆ, ದಿನ ಪೂರ್ತಿ ಶಾಂತವಾಗಿರಬಹುದು. ಆ ಬಟ್ಟೆಯ ಸಂಕೇತ ಶಾಂತತೆ. ಮಂಗಳವಾರ ಕೆಂಪು ಬಟ್ಟೆಯನ್ನು ಧರಿಸಿ, ಮಂಗಳನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂದ್ರೆ ಮಂಗಳವಾರ ನಾವು ಧರಿಸ್ತಕ್ಕಂತಹ ಬಟ್ಟೆ ನಮಗೆ ಶಕ್ತಿಯನ್ನ ಕೊಡುತ್ತೆ, ಯಶಸ್ಸನ್ನ ಕೊಡುತ್ತೆ, ಹಾಗೆ ಶುಭವನ್ನ ಆಕರ್ಷಿಸುತ್ತೆ, ಹಣವನ್ನು ಆಕರ್ಷಣೆ ಮಾಡುತ್ತೆ. ಬುಧವಾರ ಹಚ್ಚ ಹಸಿರು ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಳ್ಳಿ. ಇದು ಬುದ್ಧಿಯನ್ನ ಬೆಳವಣಿಗೆ ಮಾಡಿಸುತ್ತೆ. ನಮ್ಮ ಕೆಟ್ಟದ್ದೆಲ್ಲ ದೂರ ಮಾಡಿ ಮಾತನಾಡುವಂತ ಶಕ್ತಿ ಬರುತ್ತೆ. ಸ್ಪಷ್ಟವಾಗಿ ಮಾತಾಡ್ತೀವಿ, ತೊದಲೋದು ಕಡಿಮೆ ಆಗುತ್ತೆ. ಯಾವಾಗ ಯಾವ ನಿರ್ಧಾರ ತಗೊಳ್ಬೇಕು, ಏನು ಮಾಡ್ಬೇಕು ಅನ್ನೋ ನಿಲುವು, ಅಂತಹ ಒಂದು ನಿರ್ಧಾರ ತಗೊಳ್ಳುವಂತಹ ಒಂದು ಶಕ್ತಿ ಬರುತ್ತೆ. ಗುರುವಾರ ಹಳದಿಯನ್ನು ಧರಿಸ್ಕೊಳ್ಳಿ. ಇದು ಗುರುಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಸಕಾರಾತ್ಮಕವಾದ ಶಕ್ತಿ ಹಾಗೂ ಬುದ್ಧಿವಂತಿಕೆಗೆ ಸಂಬಂಧಪಟ್ಟಿದ್ದು, ವಿಷ್ಣುವಿನ ಆಶೀರ್ವಾದ ಸಿಗ್ತಕ್ಕಂಥದ್ದು, ಹಾಗೆ ಎಲ್ಲ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ನಡೀತಕ್ಕಂಥದ್ದು. ಗುರುವಿನ ಅನುಗ್ರಹ ಪೂರ್ಣವಾಗಿ ಸಿಗ್ತಕ್ಕಂಥದ್ದು, ಮಾತನಾಡುವಂತ ಶಕ್ತಿ, ಬಲ, ಎಲ್ಲ ಹೋದ್ರೂ ಯಶಸ್ಸು ಸಿಗ್ತಕ್ಕಂಥದ್ದು. ಇನ್ನು ಶುಕ್ರವಾರ ಗುಲಾಬಿ ಬಣ್ಣದ ಬಟ್ಟೆಗಳನ್ನ ಅಥವಾ ಬಿಳಿ ಬಟ್ಟೆಗಳನ್ನ ಧರಿಸ್ಕೊಳ್ಳೋದ್ರಿಂದ ಇದು ಪ್ರೀತಿ ಜಾಸ್ತಿ ಆಗುತ್ತೆ, ಸೌಂದರ್ಯ ಜಾಸ್ತಿ ಆಗುತ್ತೆ, ಅನ್ಯೋನ್ಯತೆ ಚೆನ್ನಾಗಾಗುತ್ತೆ, ಮನೆಯಲ್ಲಿ ಶಾಂತತೆ ನೆಲೆಸುತ್ತೆ, ಹಾಗೆ ಮಹಾಲಕ್ಷ್ಮಿಯನ್ನ ಆಕರ್ಷಣೆ ಮಾಡ್ಬೋದು, ಹಣದ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೋದು. ಇನ್ನು ಶನಿವಾರ ಶನಿಗೆ ಸಂಬಂಧಪಟ್ಟಿದ್ದು. ಇವತ್ತು ನೀಲಿ ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಳ್ಬೇಕು. ಇದರಿಂದ ರಕ್ಷಣೆ ಸಿಗುತ್ತೆ. ಅಂದ್ರೆ ಬೇಡವಾದ ನೆಗೆಟಿವ್ ಎನರ್ಜಿಗಳಿರ್ಬೋದು, ನೆಗೆಟಿವ್ ಥಾಟ್ ಅಂತದು ಬರೋದಿಲ್ಲ, ಅಥವಾ ಬೇಡವಾದ ಕೆಲಸಗಳು ಮಾಡಕ್ ಹೋಗ್ತಾರಲ್ವಾ, ಈಗ ಜ್ಞಾನವಿಲ್ಲದೆ ಅಜ್ಞಾನದಿಂದ ಏನೇನೋ ಮಾಡ್ತಾರೆ, ಅದರಿಂದ ರಕ್ಷಣೆ ಸಿಗುತ್ತೆ, ಸ್ಥಿರವಾಗಿರ್ತಾರೆ, ಕೆಟ್ಟ ಕೆಟ್ಟದಕ್ಕೆಲ್ಲ ಆಕರ್ಷಣೆ ಮಾಡ್ಕೊಳಕ್ ಹೋಗೋದಿಲ್ಲ. ಶನಿ ಭಗವಾನ್ ಆಶೀರ್ವಾದ ಸಿಗುತ್ತೆ. ಇನ್ನು ಭಾನುವಾರ ಕೇಸರಿ ಬಣ್ಣದ ಅಥವಾ ಹಳದಿ ಕೆಂಪು ಮಿಶ್ರಿತ ಬಟ್ಟೆಗಳನ್ನ ಧರಿಸ್ಕೊಳ್ಳೋದ್ರಿಂದ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಹಾಗೆ ಸೂರ್ಯನ ಆಶೀರ್ವಾದ ಸಿಗುತ್ತೆ, ಓಜಸ್ಸು ತೇಜಸ್ಸು ಜಾಸ್ತಿ ಆಗುತ್ತೆ, ಸಮಯದ ಬೆಲೆ ಸಮಯದ ಶಕ್ತಿ ಗೊತ್ತಾಗುತ್ತೆ, ದುಡಿಯುವಂತಹ ಶ್ರಮ ಪಡ್ತಕ್ಕಂತಹ ಒಂದು ಆಲೋಚನೆ ಮನಸ್ಸಿನಲ್ಲಿ ಮೂಡುತ್ತೆ. ಹಾಗೆ ಈ ದಿನಗಳಲ್ಲಿ ಸೋಮವಾರ ಅಕ್ಕಿಯನ್ನು ದಾನ ಮಾಡಿ, ಮಂಗಳವಾರ ತೊಗರಿಬೇಳೆ, ಬುಧವಾರ ಹೆಸರುಕಾಳು, ಗುರುವಾರ ಕಡಲೆಕಾಳು, ಶುಕ್ರವಾರ ಅವರೆಕಾಳು ಅಥವಾ ಅವರೆಬೇಳೆ, ಶನಿವಾರ ಎಳ್ಳು, ಭಾನುವಾರ ಗೋಧಿಯನ್ನು ದಾನ ಮಾಡಿ. ಹಾಗೆ ರಾಹುಕೇತುಗೆ ಸಂಬಂಧಪಟ್ಟಂತಹ ಉದ್ದಿನ ಕಾಳು ಮತ್ತು ಹುರುಳಿಕಾಳನ್ನು ಸಹ ದಾನ ಮಾಡಿ. ಈ ಇದೆಲ್ಲವೂ ಸಹ ಒಂದು ಪಾಕೆಟ್ ಬರುತ್ತೆ, ಒಟ್ಟಾರೆಯಾಗಿ ಒಂಬತ್ತು ಧಾನ್ಯಗಳು ಬರುತ್ತೆ. ಅದನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ಹೋಮಕ್ಕೆ ಕೊಡ್ಬೋದು, ದೇವಸ್ಥಾನದಲ್ಲಿ ದಾನ ಮಾಡ್ಬೋದು. ಜೊತೆಗೆ ಈ ಕಾಳುಗಳನ್ನ ನೆನೆಸಿ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ಅಷ್ಟು ನೆನೆಸಿ ಹಸುವಿಗೆ ತಿನ್ನಿಸಬಹುದು. ಈ ರೀತಿ ಮಾಡೋದ್ರಿಂದ ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ವಾಸ ಮಾಡ್ತಾರೆ ಅಂತ ಗೊತ್ತು. ಹಸು ನಮ್ಮ ಕಾಮಧೇನು ಅಂತ ನಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಹಸುವಿನ ಸೇವೆ ಮಾಡಬಹುದು. ಬಾಳೆಹಣ್ಣನ್ನ ಕೊಡಿ, ಹಾಗೆ ಬೆಲ್ಲವನ್ನ ತಿನ್ನಿಸಿ.
ಇದೆಲ್ಲ ದಾನ ಮಾಡುವಾಗ ದೇವಸ್ಥಾನಗಳಲ್ಲಿ ಬೆಲ್ಲ, ಅಕ್ಷತೆ, ತಾಂಬೂಲದ ಜೊತೆಗೆ ಕೊಡ್ಬೇಕಾಗುತ್ತೆ. ಹಾಗೆ ಕೊಡಬಾರ್ದು, ತುಪ್ಪವನ್ನು ಕೊಡ್ಬೇಕಾಗುತ್ತೆ. ಇದು ಕೊಟ್ಟಿದ್ದೆ ಆದ್ರೆ, ಈ ರೀತಿ ಮಾಡಿದ್ದೆ ಆದ್ರೆ ಎಲ್ಲ ಗ್ರಹಗಳು ಶಾಂತಿ ಆಗುತ್ತೆ. ನವಗ್ರಹ ಶಾಂತಿ ಆದ್ಮೇಲೆ ನಮ್ಗೆಲ್ಲವೂ ಒಳ್ಳೇದಲ್ವಾಗೋದು. ಯಾವ ಗ್ರಹ ಬಾಧೆಯೂ ಇರೋದಿಲ್ಲ, ಜಾತಕ ದೋಷಗಳು ಇರೋದಿಲ್ಲ. ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ, ಹಬ್ಬ ಹರಿದಿನಗಳಲ್ಲಿ ಈ ತರ ಮಾಡ್ಕೊಂಡ್ ಬನ್ನಿ ನೋಡಿ, ಬದಲಾವಣೆ ನಿಮ್ಮಲ್ಲಿ ಆಗ್ಲಿಲ್ಲ ಅಂತಂದ್ರೆ ಮಾಡುವ ಮನಸ್ಸಿರ್ಬೇಕು. ಮನೆಯಲ್ಲಿ ಯಾರಾದ್ರೂ ಒಬ್ರು ಮಾಡಿ, ಗಂಡ ಮಾಡ್ಲಿಲ್ಲ ಅಂದ್ರೆ ಹೆಂಡತಿ ಮಾಡಿ, ಹೆಂಡತಿ ಮಾಡ್ಲಿಲ್ಲ ಅಂದ್ರೆ ಇನ್ಯಾರೋ ದೊಡ್ಡೋರು ಮಾಡಿ ಅಥವಾ ಮಕ್ಕಳು ಮಾಡಿ, ಯಾರೋ ಮಾಡಿ, ಒಟ್ನಲ್ಲಿ ಮನೆಯಲ್ಲಿರ್ತಕ್ಕಂಥ ಒಬ್ರು ಜವಾಬ್ದಾರಿಯಿಂದ ಈ ರೀತಿ ನಿಭಾಯಿಸ್ಕೊಂಡು ಹೋಗಿ ಆ ಮನೆಗೆ ಪೂರ್ಣವಾದ ರಕ್ಷಣೆ ಸಿಗುತ್ತೆ, ಪೂರ್ಣವಾದ ದೇವತೆಗಳ ಆಶೀರ್ವಾದ ಸಿಗುತ್ತೆ, ಗುರುಬಲ ಜಾಸ್ತಿ ಆಗುತ್ತೆ, ನಿಂತೋಗಿರೋ ಕೆಲಸಗಳೆಲ್ಲವೂ ಸಹ ಮುಂದುವರಿಯುತ್ತೆ. ಒಂದ ಎರಡ ಆಗ್ತಕ್ಕಂತಹ ಬದಲಾವಣೆಗಳು ಆಗ್ಬೇಕಾಗಿರೋದು ಎಷ್ಟೋ ಇರುತ್ತೆ, ಒಂದೊಂದೇ ಒಂದೊಂದೇ ಆಗ್ ಆಗ್ತಾ ಹೋಗುತ್ತೆ. ತಡೆ ಹಿಡಿಯೋದಕ್ಕೂ ನೀವೇ ಕಾರಣ ಆಗ್ತೀರಾ, ಬೇಕು ಅಂದ್ ಬಯಸದ ಆಗೋದಕ್ಕೂ ನೀವೇ ಕಾರಣ ಆಗ್ತೀರಾ. ಏನ್ ಮಾಡಿದ್ರೆ ಆಗುತ್ತೆ, ಏನ್ ಮಾಡ್ಲಿಲ್ಲ ಅಂದ್ರೆ ಈ ತರ ಆಯ್ತು, ನೀವೇ ನಿರ್ಧಾರ ಮಾಡಿ. ಒಂದೊಂದು ಸಹ ಒಂದೊಂದು ಶಕ್ತಿಯನ್ನ, ಬಲವನ್ನ, ಒಂದೊಂದು ಆಶೀರ್ವಾದವನ್ನ ಕೊಡ್ತಕ್ಕಂಥದ್ದು. ಹಾಗೆ ಮನೆಗೆ ಯಾರು ಬಂದ್ರು ಅತಿಥಿಗಳು, ಅವ್ರಿಗೆ ತಿನ್ನೋದಕ್ಕೋ ಕುಡಿಯೋದಕ್ಕೋ ಏನಾದ್ರೂ ಕೊಡಿ. ಮಕ್ಳು ಬಂದ್ರೆ ಅವ್ರ ಕೈಗೆ ಒಂದು ಚಾಕ್ಲೇಟ್ ಕೊಡಿ, ಅಥವಾ ಕಲ್ಸಕ್ಕರೆನೋ ಬೆಲ್ಲನೋ ಏನಿದ್ರೆ ಅದು ಕೊಡಿ, ಬಾಳೆಹಣ್ಣು ಕೊಡಿ, ಹಣ್ಣುಗಳಿದ್ರೆ ಕೊಡಿ. ಬರಿಗೈಲಂತೂ ಯಾರನ್ನೂ ಕಳಿಸ್ಬೇಡಿ. ಯಾಕಂದ್ರೆ ಯಾವ ರೂಪದಲ್ಲಿ ಭಗವಂತ ಬಂದಿರ್ತಾನೋ ನಿಮ್ಮ ಮನೆಗೆ ಗೊತ್ತಿರೋದಿಲ್ಲ. ಇದೆಲ್ಲವನ್ನ ಮಾಡ್ತಾ ಇರ್ಬೇಕಾದ್ರೆ ಭಗವಂತ ಪರೀಕ್ಷೆ ಮಾಡ್ತಾನೆ. ನಾವು ಡಾಂಬಿಕತೆಯಿಂದ ಮಾಡ್ತಾ ಇದೀವೋ, ನಿಷ್ಠೆಯಿಂದ ಮಾಡ್ತಾ ಇದೀವೋ, ತೋರಿಕೆಗೆ ಮಾಡ್ತಾ ಇದೀವೋ, ಅಥವಾ ಅಜ್ಞಾನದಿಂದ ಮಾಡ್ತಿದೀವೋ ನೋಡೋಣ ಅಂತ ಭಗವಂತ ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ. ಹಾಗಾಗಿ ಮನೆಗೆ ಬಂದಂತ ಅತಿಥಿಗಳಿಗೆ ಗೌರವವನ್ನು ತೋರಿಸಿ ಆತಿಥ್ಯವನ್ನ ಮಾಡಿ. ಹಾಗೆ ಪಶು ಪ್ರಾಣಿಗಳಿಗೆ ನೀರನ್ನ ಕೊಡಿ, ಆಹಾರವನ್ನ ಕೊಡಿ, ಬ್ರಾಹ್ಮಣ ಸೇವೆಯನ್ನ ಮಾಡಿ, ತಂದೆ ತಾಯಿಯರ ಸೇವೆಯನ್ನ ಮಾಡಿ. ಹಾಗೆ ಮನೆಯಲ್ಲಿ ದೇವತಾ ಪೂಜೆಗಳನ್ನ ನಿಲ್ಲಿಸದೆ ಸದಾ ಮಾಡ್ತಾ ಇರಿ. ಒಂದು ದೀಪನಾದ್ರೂ ಹಚ್ಚಿ ಒಂದು ಮನೆ ದೇವ್ರಿಗೋ ಕುಲ ದೇವ್ರಿಗೋ ಪ್ರಾರ್ಥನೆಯನ್ನ ಮಾಡಿ. ಪ್ರತಿದಿನ ಇದಿಷ್ಟು ಮಾಡಿ, ಅದ್ಭುತವಾದ ಫಲ ಸಿಗುತ್ತೆ. ಎಲ್ಲ ಗ್ರಹ ದೋಷ, ಜಾತಕ ದೋಷ ನಿವಾರಣೆ ಆಗುತ್ತೆ. ತುಳಸಿ ಮುಂದೆ ದೀಪವನ್ನ ಹಚ್ಚೋದು, ಹೊಸಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚೋದು, ಮನೆಗೆ ಬಂದಂತಹ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡ್ತಕ್ಕಂಥದ್ದು, ಈ ರೀತಿ ಸಣ್ಣ ಸಣ್ಣದು. ಕುಡಿಯೋಕೆ ಹಾಲನ್ನು ಕೊಡ್ತಕ್ಕಂಥದ್ದು. ಹಾಲು ಕೊಡೋದ್ರಲ್ಲೂ ಸಹ ನೀರು ಸೇರಿಸಿ ಕೊಡಬೇಡಿ. ಹಾಲಿನದು ಹಾಲಿಗೆ, ನೀರಿನದು ನೀರಿಗೆ ಆಗ್ಬಿಡುತ್ತೆ ಆಮೇಲೆ. ಸೊ ಎಲ್ಲರಿಗೂ ಒಂದೇ ರೀತಿನಲ್ಲಿ ಸಮಭಾವದಲ್ಲಿ ಟ್ರೀಟ್ ಮಾಡಿ, ಆತಿಥ್ಯವನ್ನ ಮಾಡಿ, ಎಲ್ಲರನ್ನು ಒಂದೇ ರೀತಿನಲ್ಲಿ ನೋಡಿ, ಯಾವ ಭೇದವಿಲ್ಲದೆ ತಾರತಮ್ಯವಿಲ್ಲದೆ ನಾವು ಮಾಡಿದಾಗಲಷ್ಟೇ ನಾವು ಮಾಡಿದ್ದ ಪೂಜೆ ಸಾರ್ಥಕ ಆಗುತ್ತೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೋಪ ಮಾಡ್ಕೋಬೇಡಿ. ಪೂಜೆ ಮಾಡಿದ್ಮೇಲೆ, ಈ ತರ ದಾನ ಧರ್ಮ ಮಾಡಿದ್ಮೇಲೆ, ಈ ತರ ಬಟ್ಟೆಯನ್ನು ಧರಿಸ್ಕೊಂಡ್ಮೇಲೆ ಯಾವ ಕಾರಣಕ್ಕೂ ಕೋಪಿಸ್ಕೊಳ್ಬೇಡಿ. ಒಳ್ಳೇದು ಆಗೋವರೆಗೂ ಸಮಯವನ್ನು ಕೊಡಿ, ತಾಳ್ಮೆಯಿಂದ ಕಾಯಿರಿ, ಆ ಥರ ಮಾಡ್ಕೊಬೇಡಿ. ಈ ಥರ ಕ್ರಿಸ್ಟಲ್ ಬ್ರೇ ಬ್ರೇಸ್ಲೆಟ್ ಇರ್ಬೋದು, ಈ ಥರ ಹವ ಮಾಲೆಯನ್ನ, ಸ್ಫಟಿಕ ಮಾಲೆಯನ್ನ ಸದಾ ಧರಿಸ್ಕೊಳ್ಳಿ, ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ಅಷ್ಟೇ ಸ್ಪಷ್ಟತೆ ಅನ್ನೋದು ನಮಗೆ ಬರ್ತಕ್ಕಂಥದ್ದು. ಅಷ್ಟು ಸುಂದರವಾದ ಶಾಂತಿಯುತವಾದ ಜೀವನವನ್ನ ನಾವು ಮಾಡ್ಬೋದು ಇದನ್ನ ಧರಿಸ್ಕೊಳ್ಳೋದ್ರಿಂದ. ತುಂಬಾ ಅದ್ಭುತವಾದ ಒಂದು ಬದಲಾವಣೆ ನಮ್ಮ ಜೀವನದಲ್ಲಿ ಖಂಡಿತ ಆಗುತ್ತೆ.